ನಮ್ಮ ಈ ಜೀವಿತ ಕಾಲದಲ್ಲಿ ನಾವು ದ್ರೋಹವನ್ನು ಅನುಭವಿಸದೇ ಇರುವುದಕ್ಕೆ ಏನಾದರೂ ಮಾಡಿಕೊಳ್ಳಬಹುದಾ? ಒಂದು ಸೇಫ್ ಗಾರ್ಡ್ ಅಥವಾ ಒಂದು ಶೀಲ್ಡನ್ನು ನಾವು ಹಾಕ್ಕೊಳ್ಬಹುದಾ?
ನೋಡಿ, ಯಾವಾಗಲೂ ನಾವು ಅದೇ ರೀತಿಲಿ ಬದುಕುವಂಥದ್ದಾಯ್ತಾ? ಅಯ್ಯೋ ನಾನು ಹುಷಾರಾಗಿರಬೇಕು, ಯಾರಿಂದನೂ ಮೋಸ ಹೋಗಬಾರ್ದು, ಯಾರು ನನಗೆ ದ್ರೋಹ ಮಾಡಬಾರ್ದು. ಆದರೆ ಸನ್ನಿವೇಶಗಳು ನಿಮ್ಮ ಕೈ ಮೀರಿ ಹೋಗುವಂಥದ್ದನ್ನು ನೀವು ನೋಡ್ತೀರಾ, ಆಯಿತಾ? ಎಲ್ಲ ಬಾರಿ ನಿಮಗೆ ಸಿಗುವಂತಹ ಜನರು ಒಳ್ಳೆಯವರಾಗೇ ಸಿಗೋದಿಲ್ಲ. ನಾ ಹೇಳ್ದ್ನಲ್ಲ, ಅವ್ರದ್ದೇ ಓನ್ ಪರ್ಸ್ನಲ್ ಅಜೆಂಡಾಗಳಿರುತ್ತೆ. ನಿಮಗೆ ಹಿತವನ್ನು ಬಯಸುವಂಥವರು ಕೇವಲ ಕೇವಲ ಕೆಲವೇ ಜನರು ಅಷ್ಟೇ. ಅದರಲ್ಲೂ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಹತ್ತಿರ ಇರುವಂಥವರು ನಿಮಗೆ ಒಳಿತನ ಬಯಸ್ತಾರೆ. ಆದರೆ ನೀವು ಕುಟುಂಬದಿಂದ, ಸ್ನೇಹಿತರಿಂದ ಸ್ವಲ್ಪ ದೂರ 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 ದೊಡ್ಡ ದೊಡ್ಡ ಸರ್ಕಲ್ಗೆ ಹೋದರೆ ಅವ್ರು ನಾನು ಏನಕ್ಕೆ ಅವ್ರ ಬಗ್ಗೆ ಒಳ್ಳೇದು ಯೋಚನೆ ಮಾಡಬೇಕು ಅನ್ನುವಂಥ ಭಾವನೆಯನ್ನು ಹೊತ್ತಂಥವರೇ ಜಾಸ್ತಿ ಜನ ಇದ್ದಾರೆ. ಅಂದ ಮಾತ್ರಕ್ಕೆ ನೀವು ಆ ಶೀಲ್ಡನ್ನು ಹಾಕಿಕೊಳ್ಳುವುದರಿಂದ, ಮುಚ್ಕೊಳ್ಳುವುದರಿಂದ ಅಯ್ಯೋ ನನಗೆ ಮೋಸನೇ ಆಗಲ್ಲ, ನಾನು ಗ್ಯಾರಂಟಿ ಯಾರಿಗೂ ದ್ರೋಹ ಮಾಡೋಕ್ಕೆ ಬಿಡೋದಿಲ್ಲ, ಅದು ಸ್ವಲ್ಪ ಹುಸಿ, ಅದು ಸುಳ್ಳು, ಅದು ಆಗಲಿಕ್ಕೆ ಅಸಾಧ್ಯ. ನೀವು ಜನರನ್ನು ಭೇಟಿ ಮಾಡಿ ಮೋಸ ಆಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೀವು ಕ್ಷಮಾಪಣೆಯನ್ನು ಕೊಟ್ಟು ಕ್ಷಮಿಸಿ ನೀವು ಮುಂದುವರಿಬೇಕು, ನೀವು ನಿಮ್ಮ ಜೀವಿತ ಮುಂದುವರಿಬೇಕು. ನೀವು ಅವರಿಗೆ ಸರಿ ಬೀಳುವಂಥ ಕಾರ್ಯವನ್ನು ಮಾಡ್ತೀರಾ, ಮಾಡಿ ಮಾಡಿ, ನಿಮಗೆ ಸುಸ್ತಾಗ ತನಕ ಮಾಡಿ, ಸುಸ್ತಾದ ಮೇಲೂ ಮಾಡಿ. ದೇವರು ನಿಮ್ಮನ್ನು ವಿಶೇಷವಾದ ರೀತಿಯಲ್ಲಿ ಮುಂದೆ ನಡೆಸ್ತಾನೆ.